ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ ಮತ್ತೊಮ್ಮೆ welcome. ಸ್ವಲ್ಪ ಊರಿಗೆಲ್ಲ ಹೋಗಿದ್ದೆ, ಅದರಿಂದ ತುಂಬ ವಿಡಿಯೋ ಹಾಕೋಕ್ಕೆ ಆಗಲಿಲ್ಲ. ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಇದು 2016 ಮಾಡಲು, ಸೆಕೆಂಡ್ ಓನರು, Toyota Etios GD. ನಿಮಗೆ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ ನೋಡಿ. ಬನ್ನಿ, ಹಂಗೆ ಈಗ ನಿಮಗೆ ಒಳಗೆಲ್ಲ ತೋರಿಸ್ತೀನಿ. ನಿಮಗೆ ಸೀಟ್ ಕವರ್ ಗಿಡ ಎಲ್ಲ ಹೊಸದೇ. ಡಬಲ್ ಡ್ಯಾಶ್ಬೋರ್ಡ್ ಇದು, ಸಿಂಗಲ್ ಡ್ಯಾಶ್ಬೋರ್ಡ್ ಅಲ್ಲ, ಡಬಲ್ ಡ್ಯಾಶ್ಬೋರ್ಡು. ಗಾಡಿ ಒರಿಜಿನಾಲಿಟಿ ಇದೆ. ಬಂದು ಒಂದ್ಸತಿ ಗಾಡಿ ನೋಡಿ. ನೋಡಿ, ಒಳಗೆ ತೋರಿಸ್ತೀನಿ, ಇಂಟೀರಿಯರ್ ಎಲ್ಲ ತೋರಿಸ್ತೀನಿ ನೋಡಿ. ಇಂಟೀರಿಯರ್ ನಿಮಗೆ ಡಬಲ್ ಡ್ಯಾಶ್ಬೋರ್ಡು ಕನ್ಫರ್ಮು, ಯಾವುದು ಸಿಂಗಲ್ ಡ್ಯಾಶ್ಬೋರ್ಡ್ ಅಲ್ಲ, ಯಾವುದೂ ಚೇಂಜಸ್ ಇಲ್ಲ. ಕಂಪ್ನಿ ಶೋರೂಮ್ದೇನು ಬಂತು ಅದೇ. ಹಿಂದ್ಗಡೆ ನೋಡಿ, ಹಿಂದ್ಗಡೆ ಸೀಟು ಗೀಟೆಲ್ಲ ಹೊಸದೇ ಹಾಕಿರೋದು, ಅಫಿಷಿಯಲ್ ಸೀಟ್ ಕವರ್ ಹಾಕ್ಸಿರೋದು. ಗಾಡಿ ಒರಿಜಿನಾಲಿಟಿ ಇದೆ. ಒಂದು ಸತಿ ಬನ್ನಿ ನೋಡಿ. ಹಾಗೆ ನೋಡಿ, ಕಿಲೋಮೀಟ್ರು ತೋರಿಸ್ತೀನಿ ನೋಡಿ. ಕಿಲೋಮೀಟ್ರು ಇದೆ, ಒಂದು 72 ಸಮಥಿಂಗ್ ಓಡಿದೆ. ಬನ್ನಿ, ಸಿಸ್ಟಮ್ ಗಿಸ್ಟಮ್ ಎಲ್ಲ ಇದೆ. ಗಾಡಿ ಯಾವುದೇ ರಿಪ್ಲೇಸ್ಮೆಂಟ್ ಇಲ್ಲ, ಒರಿಜಿನಾಲಿಟಿ ಇದೆ. ಬನ್ನಿ, ಹಂಗೆ ಹೊರಗಡೆ ಎಲ್ಲ ತೋರಿಸ್ತೀನಿ ಬನ್ನಿ. ಹಂಗೆ ನೋಡಿ, ರೂಫಿಂಗ್ ಎಲ್ಲ ನಿಮಗೆ ಒಳ್ಳೆ ಕ್ಲೀನಾಗಿದೆ. ರೂಫಿಂಗೆಲ್ಲ ಯಾವುದು ಏನು ತಗೊಂಡೋಗಿ ನೀವು 1 ರೂಪಾಯಿ ಖರ್ಚು ಮಾಡೋಂಗಿಲ್ಲ. ಸಣ್ಣ ಪುಟ್ಟ ಇರ್ತವೆ ಅಷ್ಟೇ ಬಿಟ್ಟರೆ ದೊಡ್ಡದಾಗಿ ಏನು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಬರೀ ಹಂಗೆ ಹಿಂದೆ ತೋರಿಸ್ತೀನಿ ನೋಡಿ. ನಿಮಗೆ ಬೀಡಿಂಗ್ ಬಿಚ್ಚಿ ಕೂಡ ತೋರಿಸ್ತೀನಿ. ಬೀಡಿಂಗಲ್ಲಿ ಪಂಚಿಂಗ್ ಎಲ್ಲ ಒರಿಜಿನಾಲಿಟಿ ಇದೆ. ಇದೇ ಪಂಚಿಂಗೇ ಮೇಯ್ನು, ಪಂಚಿಂಗ್ ಎಲ್ಲ ಒರಿಜಿನಾಲಿಟಿ ಇದೆ. ಬರೀ ಹಾಗೆ ಡಿಕ್ಕಿ ತೋರಿಸ್ತೀನಿ ನಿಮ್ಗೆ. ಇಟಿಯೋಸಲ್ಲಿ ಬಂದು ಡಿಕ್ಕಿ ಸ್ಪೇಸೇ ಮೇಯ್ನು, ಡಿಕ್ಕಿ ಸ್ಪೇಸಿಗೋಸ್ಕರನೇ ಇದು ಫೇಮಸ್ಸು. ಮೈಲೇಜು ಮತ್ತು ಡಿಕ್ಕಿ ಸ್ಪೇಸು. ನೋಡಿ, ಗಾಡಿಯಲ್ಲಿ ಯಾವ್ದು ಚೇಂಜಸ್ ಇಲ್ಲ, ಎಲ್ಲ ಒರಿಜಿನಾಲಿಟಿ ಇದೆ. ನೋಡಿ, ಡಿಕ್ಕಿ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಸುಮಾರು 2-3 ಬ್ಯಾಗು ಇಟ್ಕೊಳ್ಳೋ ಅಂಥ, ಸೂಟ್ಕೇಸ್ ಇಟ್ಕೊಳ್ಳೋ ಅಂಥ ಜಾಗ ಇದೆ ನೋಡಿ. ಗಾಡಿ ಒಂದು ಸತಿ ನೋಡಿ ಬಂದು ನೋಡಿ. ಹಾಗೆ ನಿಮಗೆ ಲೆಫ್ಟು ರೈಟ್ ಎಲ್ಲ ಒರಿಜಿನಲ್ ತೋರಿಸಿ ನೋಡಿ. ಯಾವುದೇ ರಿಪ್ಲೇಸ್ಮೆಂಟ್ ಇಲ್ಲ, ಕಂಪ್ನಿ ಪೇಂಟು, ಕಂಪ್ನಿ ಸೀಲ್ ಇದೆ ನೋಡಿ. ಈ ಕಡೆನೂ ತೋರಿಸಿ, ಲೆಫ್ಟ್ ಸೈಡು ಅಷ್ಟೇ, ರೈಟ್ ಸೈಡು ಅಷ್ಟೇ, ಯಾವ ಚೇಂಜಸ್ ಇಲ್ಲ. ಟೈಲಂಪ್ ಎಲ್ಲ ಬಂದು ನಿಮಗೆ ಒರಿಜಿನಾಲಿಟಿ ಇದೆ. ಬನ್ನಿ, ಹಂಗೆ ಲೆಫ್ಟ್ ಸೈಡಲ್ಲಿ ತೋರಿಸ್ತೀನಿ. ನಿಮಗೆ ಸ್ಟಿಕ್ಕರಿಂಗು ಮಾಡೋ ಅವಶ್ಯಕತೆ ಇಲ್ಲ, ಸ್ಟಿಕ್ಕರಿಂಗು ಕೂಡ ಮಾಡೇ ಕೊಡೋದು ನಾವು. ಎಲ್ಲ ಒರಿಜಿನಾಲಿಟಿ ಇದೆ ನೋಡಿ. ಸಣ್ಣ ಪುಟ್ಟ ಮಾಮೂಲಿ ರಬ್ಬಿಂಗ್ ಪಾಲಿಸ್ ಮಾಡೇ ಮಾಡ್ತೀವಿ. ಅದು ನಿಮಗೆ ಗಾಡಿ ನೀಟಾಗಿ ಕಾಣಬೇಕಲ್ಲ, ಸಣ್ಣ ಪುಟ್ಟ ಕ್ರ್ಯಾಚಸ್ ಅದಕ್ಕೆ. ಟೈರ್ ನೋಡಿ ಹೊಸದು ಹಾಕ್ಸಿರೋದು, ಒರಿಜಿನಾಲಿಟಿ ಇದೆ. ಬನ್ನಿ, ಒಂದು ಸತಿ ವಿಸಿಟ್ ಮಾಡಿ. ಮರೀದಲ್ಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸಿಗೆ. Thank you.